ಸರ್ ಸರ್
ಫ್ಯಾಕ್ಟ್ರಿ ಒಂದೇನ
ಓಕೆ ಸರ್.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮ ಇದು ಕೌಂಡಿನ್ಯ ನದಿ ಪುನಶ್ಚೇತನ ಅಂತ Art of Living Shri Shri Ravishankar ಗುರೂಜಿಯವರ ಆಶೀರ್ವಾದದಿಂದ ಮತ್ತು ಡಾಕ್ಟರ್ ವೈ ಲಿಂಗರಾಜು ಅಂತ ನಮ್ಮ ಪ್ರಾಜೆಕ್ಟ್ ನ್ಯಾಷನಲ್ ಡೈರೆಕ್ಟ್ರು ಅವರ ಒಂದು ಇದು ಮ್ಯಾಪಿಂಗು, ಅವರು ಇಸ್ರೋದಲ್ಲೆಲ್ಲ ಇದಾಗಿದ್ದರು, ಡೈರೆಕ್ಟರ್ ಆಗಿದ್ದರು. ಸೊ ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಟೀಮ್ ಇದೆ, ಜಿ ಎಸ್ ಎ ಟೀಮ್. ಅದು ಮ್ಯಾಪಿಂಗ್ ಮಾಡಿ ಎಲ್ಲೆಲ್ಲಿ ನದಿ G S G P S point ಮಾಡಿ ಎಲ್ಲ ಲೊಕೇಶನ್ಸ್ ಎಲ್ಲ ಇದು ಮಾಡಿ ಆ ಪಾಯಿಂಟ್ಗಳಲ್ಲಿ ರೀಚಾರ್ಜ್ ವೆಲ್ಲು, ಬೋರ್ಡರ್ ಚೆಕ್ ಅಂತ. ಮೊದಲು ನೀರು ಕಾಲುವೆಯಲ್ಲಿ ಹರಿತಾ ಇರುತ್ತೆ, ಅದೇನಾಗತ್ತೆ ರಭಸವಾಗಿ ಹರಿದು ಹೋಗ್ಬಿಡುತ್ತೆ. ಅದಕ್ಕೆ ಒಂದು ತಡೆಗೋಡೆ ಅಂದರೆ ಬೋಲ್ಡರ್ ಚೆಕ್ ಅಂತ ಕಲ್ಲುಗಳಲ್ಲೇ ಸಿಮೆಂಟ್ ಇಲ್ದೇ ಕ ಅಡ್ಡವಾಗಿ ನೀರಿಗೆ ಒಂದು ಈ ನದಿ ರೋಡಲ್ಲಿ ಕಾರ್ ಹೋಗ್ತಾ ಇದ್ರೆ ರೋಡ್ ಹಂಪಿದ್ದಾಗ ಸ್ಲೋ ಆಗುತ್ತಲ್ಲ, ಆ ರೀತಿ ಇದೊಂದು ಆ ಅದೇ ಮಾದರಿಯಲ್ಲಿ ಮಾಡ್ತೀವಿ ಒಂದು ಬೋರ್ಡರ್ ಚೆಕ್ ಅಂತ. ಅವು ರಭಸವಾಗಿ ಬರೋ ನೀರು ತಡೆದು ಮುಂದಕ್ಕೆ ಬರುತ್ತೆ. ಆಮೇಲೆ ಅದರಿಂದ ಒಂದು ಹದಿನೈದು ಅಡಿ ಆಚೆ ಇಲ್ಲಿ ಈಗ ಮಾಡ್ತಾ ಇದ್ದೀವಲ್ಲ, ಇದು ಇಂಗು ಗುಂಡಿ ಅಂತ. ಇಪ್ಪತ್ತಡಿ ಆಳದಲ್ಲಿ ನೀರು ಇಂಗತ್ತೆ, ಒಳಕ್ಕೆ ಹೋಗುತ್ತೆ. ಆಮೇಲೆ ಅದು ನಿಂಗ್ ಮುಂದೆ ಹೋಗುತ್ತೆ ಕೆರೆಗೆ. ಇಲ್ಲಿ ಕೆರೆ ಇದೆ, ಕೆರೆ ಅಭಿವೃದ್ಧಿಗಳು ಮಾಡಿದ್ದೀವಿ ನಾವು ಸಾಕಷ್ಟು. ಈಗ ಇಂಜೆಕ್ಷನ್ ವೆಲ್ ಅಂತ ಈ ನಾಲ್ಕು ಕಾಲುವೆಗಳು fourth order stream, fifth order stream ಅಂತ ಬರುತ್ತೆ. ಹೆಚ್ಚು ನೀರು ಬರೋ ಕಡೆ ಒಂದು ಒಂದು ಐನೂರು ಅಡಿ ಉದ್ದಕ್ಕೆ ಬೋರ್ವೆಲ್ ಹಾಕ್ತೀವಿ. ಅದು ನೀರು ತೆಗಿಲಿಕ್ಕಲ್ಲ, ನೀರು ಇಂಗಿಸ್ಲಿಕ್ಕೆ. ಅದಕ್ಕೆಲ್ಲ ಹೋಲ್ಸ್ ಮಾಡಿ, ಪರ್ಫರೇಟೆಡ್ ಹೋಲ್ಸ್ ಮಾಡಿ ನೀರು ಇಂಗಿಸ್ತೀವಿ. ಇದೇ ರೀತಿ ನಾವು ಪಾಲಾರ್ ನದಿ ಶುರು ಮಾಡಿದಾಗ ಕೈವಾರದಲ್ಲಿ ಸುಮಾರು ನೀರು ಅರವತ್ತು ಟ್ಯಾಂಕರ್ ನೀರು ಕೊಂಡ್ಕೊಳ್ತಾ ಇದ್ರು ಅವರು ಕೈವಾರ ಗ್ರಾಮಕ್ಕೆ. ಆ ನಾವು ಈ ನದಿ ಪುನಶ್ಚೇತನ ಕಾರ್ಯಕ್ರಮ ಮಾಡಿ ಅಲ್ಲಿ ಗಿಡಗಳೆಲ್ಲ ಹಾಕಿ ಸುಮಾರು ಒಂದು ಇಪ್ಪತ್ತೈದು ಸಾವಿರ ಗಿಡನ ಅಲ್ಲಿ ಬೆಟ್ಟದಲ್ಲಿ ಉಗಮ ಸ್ಥಾನದಲ್ಲಿ ಒಂದು ಕಲ್ಯಾಣಿ ಮಾಡಿದ್ದೀವಿ. ಅಲ್ಲೆಲ್ಲ ಈಗಲೂ ನೀರಿದೆ ಕಲ್ಯಾಣಿನಲ್ಲಿ. ರೋಟರಿ ಅವ್ರ ಸಹಾಯದೊಂದಿಗೆ ನೂ ಒಂದು ಸ ಸುಮಾರು ಒಂದು ಇಪ್ಪತ್ತೈದು ಸಾವಿರ ಗಿಡಗಳನ್ನ ಹಾಕಿದ್ದೀವಿ ಬೆಟ್ಟದಲ್ಲಿ, ಅಲ್ಲಿ ಪಾಲಾರ್ ಉಗಮ ಸ್ಥಾನದಲ್ಲಿ. ಮತ್ತು ಕಲ್ಯಾಣಿಗಳೆಲ್ಲ ಮಾಡಿ ಇಂಜೆಕ್ಷನ್ ವೆಲ್ಲು, ರೀಚಾರ್ಜ್ ವೆಲ್ ಮಾಡಿರೋದಕ್ಕೆ ಅಲ್ಲಿ ಬೋರ್ವೆಲ್ ಎಲ್ಲ ನೀರು ಮೇಲೆ ಬಂದು ನೀರು ಕೊಂಡ್ಕೊಳ್ತಾ ಇಲ್ಲ. ಈಗ ಬೋರ್ವೆಲ್ ನೀರೇ, ಪಂಚಾಯಿತಿ ಬೋರ್ವೆಲ್ ನೀರೇ ಆಗ್ತಾ ಇದೆ. ಅದೇ ರೀತಿ ಇಲ್ಲೂ ಆಗಬೇಕು ಅಂತ ನಮ್ಮ Art of Living ಒಬ್ಬರು ಈ ಮಾರುತಿ ಡೆಂಟಲ್ ಕಾಲೇಜ್ ಇವರು ಅವರ ಒಂದು ಸಹಯೋಗದೊಂದಿಗೆ ನಾವು ಈ ಒಂದು ಪುನಶ್ಚೇತನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ನಮ್ಮ ರಮಾಕಾಂತ್ ಅವರು ಹೇಳಿದಂಗೆ ಕುಮುದ್ವತಿನಲ್ಲೂ ಈ ನೂರ ಎಪ್ಪತ್ತೆಂಟು ಹಳ್ಳಿಯಲ್ಲಿ ಮೂರು ಸಾವಿರದ ಐನೂರು ಸ್ಟ್ರಕ್ಚರ್ಸ್ ಮಾಡಿದ್ದೀವಿ. ಅದಕ್ಕೆ ಅವಾರ್ಡ್ಸ್ ಎಲ್ಲ ಬಂದಿದೆ. ಎಚ್ ಎಲ್ ಅದಕ್ಕೆ ಸಿ ಎಸ್ ಆರ್ ಫಂಡ್ ಕೊಟ್ಟಿದೆ. ಜಲಶಕ್ತಿಯಿಂದನೂ ಒಂದು ಅವಾರ್ಡ್ ಬಂದಿದೆ ಸೆಂಟ್ರಲ್ ಗೌರ್ಮೆಂಟಿಂದ. ಅದು ಸುಮಾರು ಒಂದು ಏಳೆಂಟು ವರ್ಷ ಸತತವಾಗಿ ಅಲ್ಲೊಂದು ಲಕ್ಷ ಗಿಡ ಮರಗಳನ್ನು ಹಾಕಿದ್ದೀವಿ. ಇಲ್ಲೂ ಕೂಡ ನಾವು ನದಿ ನಮ್ಮ ಪರ್ವತ, ಇಲ್ಲಿ ಬೆಟ್ಟ ಏನಿದೆ, ಬೆಟ್ಟ ಸುತ್ತಮುತ್ತ ಒಂದು ಹತ್ತು ಸಾವಿರ ಗಿಡಗಳ ಗಿಡ ಎಲ್ಲ ಗಿಡಗಳನ್ನ ಹಾಕ್ತಾ ಇದ್ವಿ. ನಾನಾ ರೀತಿ ಗಿಡಗಳು ಹಾಕ್ತಾ ಇದ್ವಿ. ಇದರಿಂದ ಏನಾಗ ಏನಾಗತ್ತೆ ಅಂದರೆ ನದಿ ಒಂದು ಪುನಶ್ಚೇತನ ಒಂದು ಒಂದು ತಾಂತ್ರಿಕ ರೀತಿಯಲ್ಲಿ ಆಗತ್ತೆ. ಇದರಿಂದ ಜನಗಳಿಗೆ ಅನುಕೂಲ ಆಗತ್ತೆ. ಈ ಬಂದಿರೋ ಇವರೆಲ್ಲ ಸಹಕಾರದಿಂದ ನಾವು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸೋಕ್ಕೆ ಗುರುಗಳ ಹತ್ರ ಪ್ರಾರ್ಥನೆ ಮಾಡಿದ್ದೀವಿ. ಇದು ಸಕ್ಸ ಯಶಸ್ವಿ ಆಗತ್ತೆ.
ಓಕೆ.